ಈ ನಾಲ್ಕು ಕೆಲಸ ಮಾಡಿದ್ರೆ ಮನೆಯಲ್ಲಿ ಲಕ್ಷ್ಮಿ ಸದಾ ನೆಲೆಸುತ್ತಾಳೆ. ಲಕ್ಷ್ಮಿಯನ್ನು ಒಲಿಸಿಕೊಂಡರೆ ಸಂಪತ್ತು ವೃದ್ಧಿ ಆಗುತ್ತದೆ ಎಂಬುದು ಬಹುತೇಕರ ನಂಬಿಕೆ. ಆ ಪ್ರಕಾರವೇ ಲಕ್ಷ್ಮಿಯನ್ನು ಒಲಿಸಿಕೊಳ್ಳಬೇಕು. ನಿಮ್ಮ ಮನೆಯಲ್ಲಿ ಹಣದ ಸುರಿಮಳೆ ಆಗಬೇಕು ಎಂಬ ಆಶಯ ನಿಮ್ಮದಾಗಿದ್ದರೆ ಈ ವಾಸ್ತುಶಾಸ್ತ್ರದ ಸಲಹೆಗಳನ್ನು ಅನುಸರಿಸಿ. ಸಾಕಷ್ಟು ಬಾರಿ ನೀವು ಗಮನಿಸಿರಬಹುದು, ನಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟಪಟ್ಟು ದುಡಿದರೂ ಹಾಗೂ ಪರಿಶ್ರಮದಿಂದ ಶ್ರದ್ಧೆಯಿಂದ ಕೆಲಸ ಮಾಡಿದರೂ ಕೂಡ ತಮಗೆ ಬೇಕಾಗಿರುವಂತಹ ಪ್ರತಿಫಲ ಅಂದರೆ ಆರ್ಥಿಕ ಪರಿಸ್ಥಿತಿಯಲ್ಲಿ ಯಾವುದೇ ರೀತಿಯ ಬೆಳವಣಿಗೆ ಕಂಡು ಬಂದಿರುವುದಿಲ್ಲ. ಖಂಡಿತವಾಗಿ ಇಂಥ ಪರಿಸ್ಥಿತಿಗಳು ನಮ್ಮ ಮಾನಸಿಕ ನೆಮ್ಮದಿಯನ್ನು ಹಾಳು ಮಾಡುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ವಾಸ್ತುಶಾಸ್ತ್ರದ ಪ್ರಕಾರ ಇದನ್ನು ನೋಡುವುದಾದರೆ ನಮ್ಮ ಜೀವನದಲ್ಲಿ ಅಥವಾ ನಮ್ಮ ಮನೆಯಲ್ಲಿ ಯಾವುದಾದರೂ ನಕಾರಾತ್ಮಕ ಶಕ್ತಿ ಹೆಚ್ಚಾದಲ್ಲಿ ಮಾತ್ರ ಈ ರೀತಿಯ ಕಷ್ಟಗಳನ್ನು ನಾವು ಕಾಣಬೇಕಾಗಿರುತ್ತದೆ. ಈ ಸಂದರ್ಭದಲ್ಲಿ ವಾಸ್ತುಶಾಸ್ತ್ರದ ಪ್ರಕಾರ ಕೆಲವೊಂದು ಉಪಾಯಗಳನ್ನು ಮನೆಯಲ್ಲಿ ಮಾಡಿದರೆ ಮಾತ್ರ ವಾಸ್ತುದೋಷ ನಿವಾರಣೆ ಆಗುತ್ತದೆ. ಹಾಗಿದ್ರೆ ಬನ್ನಿ ಇವತ್ತಿನ ಈ ಲೇಖನದ ಮೂಲಕ ತಿಳಿದುಕೊಳ್ಳೋಣ ಯಾವ ವಾಸ್ತುಶಾಸ್ತ್ರದ ಉಪಾಯಗಳನ್ನು ಆಚರಿಸುವ ಮೂಲಕ ಈ ರೀತಿ ವಾಸ್ತುದೋಷವನ್ನು ನಿವಾರಣೆ ಮಾಡಿ ಮನೆಗೆ ಲಕ್ಷ್ಮಿಯನ್ನು ಆಹ್ವಾನ ಮಾಡಿಕೊಳ್ಳಬಹುದಾಗಿದೆ ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ತುಳಸಿ ಗಿಡ ಹಿಂದೂ ಶಾಸ್ತ್ರಗಳಲ್ಲಿ ನಿಮ್ಮೆಲ್ಲರಿಗೂ ತಿಳಿದಿರುವ ಹಾಗೆ ಅತ್ಯಂತ ಪವಿತ್ರ ಹಾಗೂ ಮನೆಗೆ ಶುಭವನ್ನು ತರುವಂತಹ ಗಿಡ ಎಂಬುದಾಗಿದೆ. ಈ ಪವಿತ್ರ ಗಿಡದಲ್ಲಿ ಸ್ವತಃ ಖುದ್ದಾಗಿ ಲಕ್ಷ್ಮೀ ಮಾತೆಯೇ ನೆಲೆಸಿರುತ್ತಾಳೆ. ಹೀಗಾಗಿ ಇದರ ಪೂಜೆ ಮಾಡುವುದು ಶಾಸ್ತ್ರಗಳ ಪ್ರಕಾರ ಎಷ್ಟು ಪುಣ್ಯದ ಕೆಲಸ ಅನ್ನೋದು ನೀವೇ ಅರ್ಥ ಮಾಡಿಕೊಳ್ಳಬಹುದಾಗಿದೆ. ಇನ್ನು ನೀವು ಮನೆಯಲ್ಲಿ ತುಳಸಿ ಗಿಡ ಇಟ್ಟು ಪೂಜೆ ಮಾಡಿರಿ ಎಂದಾದಲ್ಲಿ ಇದನ್ನು ಪೂರ್ವ ಅಥವಾ ಉತ್ತರ ದಿಕ್ಕಿನಲ್ಲಿ ಇಡಬೇಕು ಅನ್ನೋದನ್ನು ವಾಸ್ತುಶಾಸ್ತ್ರ ಹೇಳುತ್ತದೆ. ಈ ರೀತಿ ಇಟ್ಟು ಸರಿಯಾದ ದಿಕ್ಕಿನಲ್ಲಿ ಪೂಜೆ ಮಾಡುವುದರ ಮೂಲಕ ನೀವು ಮನೆಯಲ್ಲಿ ಹಣದ ಹರಿವನ್ನು ಕಾಣಬಹುದಾಗಿದ್ದು, ಬೇರೆಯವರಿಗೆ ನೀಡಬೇಕಾಗಿರುವ ಸಾಲವನ್ನು ಕೂಡ ನೀವು ತೀರಿಸಬಹುದಾಗಿದೆ. ಮನೆಯಲ್ಲಿ ತುಳಸಿ ಗಿಡ ಇಟ್ಟು ಈ ಸರಿಯಾದ ದಿಕ್ಕಿನಲ್ಲಿ ಪೂಜೆ ಮಾಡುವುದರ ಮೂಲಕ ನೀವು ಲಕ್ಷ್ಮೀ ಮಾತೆ ಹಾಗೂ ಭಗವಾನ್ ವಿಷ್ಣುವಿನ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬಹುದಾಗಿದೆ. ಇವರ ಆಶೀರ್ವಾದದ ಮುಂದೆ ಯಾವ ನಕಾರಾತ್ಮಕ ಶಕ್ತಿ ಕೂಡ ನಿಲ್ಲೋದಿಲ್ಲ ಅನ್ನೋದನ್ನು ನೀವು ತಿಳಿದುಕೊಳ್ಳಬೇಕು. ನೀರನ್ನು ಅನ್ ಅನಾವಶ್ಯಕವಾಗಿ ಪೋಲು ಮಾಡಬೇಕು ಮಾಡಬೇಡಿ. ಶುಭವನ್ನು ತರುವಂತಹ ಗಿಡ ಎಂಬುದಾಗಿ ಪರಿಗಣಿಸಲಾಗುತ್ತದೆ. ಈ ಪವಿತ್ರ ಗಿಡದಲ್ಲಿ ಸ್ವತಃ ಖುದ್ದಾಗಿ ಲಕ್ಷ್ಮೀ ಮಾತೆಯೇ ನೆಲೆಸಿರುತ್ತಾಳೆ. ಹೀಗಾಗಿ ಇದರ ಪೂಜೆ ಮಾಡುವುದು ಶಾಸ್ತ್ರಗಳ ಪ್ರಕಾರ ಎಷ್ಟು ಪುಣ್ಯದ ಕೆಲಸ ಅನ್ನೋದನ್ನು ನೀವೇ ಅರ್ಥ ಮಾಡಿಕೊಳ್ಳಬಹುದಾಗಿದೆ. ಇನ್ನು ನೀವು ಮನೆಯಲ್ಲಿ ತುಳಸಿ ಗಿಡ ಇಟ್ಟು ಪೂಜೆ ಮಾಡಿರಿ ಎಂಬುದು ಎಂದಾದಲ್ಲಿ ಇದನ್ನು ಪೂರ್ವ ಅಥವಾ ಉತ್ತರ ದಿಕ್ಕಿನಲ್ಲಿ ಇಡಬೇಕು ಅನ್ನೋದನ್ನು ವಾಸ್ತುಶಾಸ್ತ್ರ ಹೇಳುತ್ತದೆ. ಈ ರೀತಿ ಇಟ್ಟು ಸರಿಯಾದ ದಿಕ್ಕಿನಲ್ಲಿ ಪೂಜೆ ಮಾಡುವುದರ ಮೂಲಕ ನೀವು ಮನೆಯಲ್ಲಿ ಹಣದ ಹರಿವನ್ನು ಕಾಣಬಹುದಾಗಿದ್ದು, ಬೇರೆಯವರಿಗೆ ನೀಡಬೇಕಾಗಿರುವ ಸಾಲವನ್ನು ಕೂಡ ನೀವು ತೀರಿಸಬಹುದಾಗಿದೆ. ಮನೆಯಲ್ಲಿ ತುಳಸಿ ಗಿಡ ಇಟ್ಟು ಈ ಸರಿಯಾದ ದಿಕ್ಕಿನಲ್ಲಿ ಪೂಜೆ ಮಾಡುವುದರ ಮೂಲಕ ನೀವು ಲಕ್ಷ್ಮೀ ಮಾತೆ ಹಾಗೂ ಭಗವಾನ್ ವಿಷ್ಣುವಿನ ಕೃಪಾ ಕಟಾಕ್ಷ ಪಾತ್ರರಾಗುತ್ತೀರಿ. ನೀರನ್ನು ಅನವಶ್ಯಕವಾಗಿ ಪೋಲು ಮಾಡಬೇಡಿ.
ಮನೆಯಲ್ಲಿ ನೀವು ಯಾವುದೇ ಕಾರಣಕ್ಕೂ ಕೂಡ ಅಗತ್ಯವಿಲ್ಲದೆ ನೀರನ್ನು ಹರಿಯುವುದಕ್ಕೆ ಬಿಡಬೇಡಿ. ವಿಶೇಷವಾಗಿ ನಳ ಅಥವಾ ಟ್ಯಾಂಕಿನ ಚಿಕ್ಕ ಪುಟ್ಟ ಹನಿಗಳ ರೂಪದಲ್ಲಿ ಕೂಡ ನೀರು ಹರಿಯೋದು ನಿಮ್ಮ ಮನೆಗೆ ಆರ್ಥಿಕ ಸಂಕಷ್ಟವನ್ನು ತರಲಿದೆ ಹಾಗೂ ಇದರಿಂದ ಮನೆಯಲ್ಲಿ ದಾರಿದ್ರ್ಯ ಕೂಡ ಹೆಚ್ಚಾಗು ಹೆಚ್ಚಾಗಲಿದೆ. ಹೀಗಾಗಿ ಯಾವತ್ತೂ ಕೂಡ ನೀರನ್ನು ವ್ಯರ್ಥವಾಗಿ ವೇಸ್ಟ್ ಮಾಡಬೇಡಿ ಎಂಬುದನ್ನು ವಾಸ್ತುಶಾಸ್ತ್ರ ಪದೇ ಪದೇ ಹೇಳುತ್ತದೆ. ಅನಾವಶ್ಯಕವಾಗಿ ನೀರು ಬಿದ್ದು ಹಾಳಾದರೆ ಆ ಮನೆಯಲ್ಲಿ ಹಣದ ವಿಚಾರದಲ್ಲಿ ಸಾಕಷ್ಟು ತೊಂದರೆಗಳು ಉಂಟಾಗುತ್ತವೆ ಅನ್ನೋದನ್ನು ವಾಸ್ತುಶಾಸ್ತ್ರಗಳು ಬಹಿರಂಗವಾಗಿ ಹೇಳುತ್ತವೆ. ಇದರಿಂದಾಗಿ ಕೆಲವು ಆರ್ಥಿಕ ವಿಚಾರದಲ್ಲಿ ಮಾತ್ರವಲ್ಲದೆ ಸಾಕಷ್ಟು ಬೇರೆ ರೀತಿಯ ಸಮಸ್ಯೆಗಳನ್ನು ಕೂಡ ನೀವು ನಿಮ್ಮ ಮನೆಯಲ್ಲಿ ಮುಂದಿನ ಜೀವನದಲ್ಲಿ ಎದುರಿಸಬೇಕಾಗುತ್ತದೆ. ಹೀಗಾಗಿ ನೀರನ್ನು ಪೋಲು ಮಾಡಬೇಡಿ ಹಾಗೂ ನಿಮ್ಮ ಅದೃಷ್ಟವನ್ನು ಕೂಡ ಉಳಿಸಿಕೊಳ್ಳಿ. ಪ್ರತಿಯೊಬ್ಬರೂ ಕೂಡ ತಮ್ಮ ಜೀವನದಲ್ಲಿ ಲಕ್ಷ್ಮಿಯ ಆಶೀರ್ವಾದ ಇದ್ದರೆ ಸಾಕು, ನಾವು ಹಣವಂತರಾಗಬಹುದು ಹಾಗೂ ಆ ಹಣದಿಂದ ನಮ್ಮ ಆಸೆಗಳನ್ನು ಪೂರೈಸಿಕೊಳ್ಳಬಹುದು ಎಂಬುದಾಗಿ ಭಾವಿಸಿರುತ್ತಾರೆ. ಆದರೆ ಆ ರೀತಿಯ ಆಸೆ ನನಸಾಗಬೇಕು ಅಂದರೆ ನೀವು ವಾಸ್ತುಶಾಸ್ತ್ರದ ಪ್ರಕಾರವಾಗಿ ಕೆಲವೊಂದು ಕೆಲಸಗಳನ್ನು ಮಾಡಬೇಕಾಗಿರುವುದು ಕೂಡ ಪ್ರಮುಖವಾಗಿರುತ್ತದೆ. ಎಲ್ಲಕ್ಕಿಂತ ಪ್ರಮುಖವಾಗಿ ನಿಮ್ಮ ಮುಖ್ಯ ದ್ವಾರವನ್ನು ಸರಿಯಾದ ರೀತಿಯಲ್ಲಿ ಸ್ವಚ್ಛಗೊಳಿಸಿ ಹಾಗೂ ಯಾವುದೇ ರೀತಿಯ ಕೊಳೆ ಇರದಂತೆ ನೋಡಿಕೊಳ್ಳಿ ಅಥವಾ ಕಲೆಗಳು ಇದ್ ಇರದಂತೆ ನೋಡಿಕೊಳ್ಳಿ. ಇದರ ಜೊತೆಗೆ ನಿಮ್ಮ ಮುಖ್ಯದ್ವಾರದ ಬಳಿ ದೀಪವನ್ನು ಹಚ್ಚಿ ದೇವರಿಗೆ ಪ್ರಾರ್ಥನೆ ಮಾಡಿಕೊಂಡರೆ ಲಕ್ಷ್ಮಿ ಮೆಚ್ಚಿ ನಿಮ್ಮ ಮನೆಯ ಪ್ರವೇಶಿಸುತ್ತಾಳೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಯಾವುದೇ ಮನೆಯಲ್ಲಿ ಸ್ವಚ್ಛತೆ ಹಾಗೂ ಶುಚಿತ್ವ ಪ್ರಮುಖವಾಗಿ ಕಾಣಿಸಿಕೊಳ್ಳುತ್ತದೆಯೋ ಅಲ್ಲಿ ಲಕ್ಷ್ಮೀ ದೇವತೆ ಸಂಪೂರ್ಣವಾಗಿ ತನ್ನ ಆಶೀರ್ವಾದವನ್ನು ಬೀರಿರುತ್ತಾಳೆ. ಪ್ರತಿಯೊಬ್ಬರೂ ಕೂಡ ಈ ವಿಚಾರದ ಬಗ್ಗೆ ತಿಳಿದುಕೊಳ್ಳಬೇಕಾಗಿರುವುದು ಅಗತ್ಯವಾಗಿದೆ. ಈ ದಿಕ್ಕಿನಲ್ಲಿ ದೇವರ ಕೋಣೆಯನ್ನು ಕಟ್ಟಬೇಡಿ. ಪ್ರಾರ್ಥನೆಯ ಮೂಲಕವೇ ಯಾವ ನಾವು ಯಾವ ದೇವರನ್ನು ಒಲಿಸಿಕೊಳ್ಳಬಹುದು ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ತಿಳಿದಿರುವ ವಿಚಾರ. ಇನ್ನು ಹೊಸ ಮನೆ ಕಟ್ಟುವಾಗ ಮನೆಯ ದೇವರ ಕೋಣೆ ಯಾವ ದಿಕ್ಕಿನಲ್ಲಿ ಇರಬೇಕು ಇನ್ನೊಂದು ನಿಮ್ಮ ಪ್ರ ಪ್ರಥಮವಾಗಿ ತಿಳಿದಿರಬೇಕು. ಇನ್ನು ಮನೆಯಲ್ಲಿ ದಕ್ಷಿಣ ದಿಕ್ಕಿನಲ್ಲಿ ದೇವರ ಮನೆ ಇದ್ದರೆ ವಾಸ್ತುಶಾಸ್ತ್ರದ ಪ್ರಕಾರ ಅದನ್ನು ಅಶುಭ ಎಂದು ಪರಿಗಣಿಸಲಾಗುತ್ತದೆ. ಮನೆಯಲ್ಲಿ ದೇವರ ಕೋಣೆ ಯಾವತ್ತೂ ಕೂಡ ಉತ್ತರ ದಿಕ್ಕಿಗೆ ಇರಬೇಕು ಅನ್ನೋದನ್ನು ಪ್ರತಿಯೊಬ್ಬರೂ ತಿಳಿದುಕೊಳ್ಳಬೇಕಾಗಿರುತ್ತದೆ. ದಕ್ಷಿಣ ದಿಕ್ಕಿನಲ್ಲಿ ಮನೆಯ ಕೋಣೆ ಇರುವುದಾಗಿ ಮನೆಗೆ ಆರ್ಥಿಕ ಸಮಸ್ಯೆ ಸೇರಿದಂತೆ ಮನೆಯವರ ನಡುವೆ ಕೂಡ ಬೇರೆ ಬೇರೆ ರೀತಿಯ ಸಮಸ್ಯೆಗಳು ಕಂಡುಬರುತ್ತವೆ. ಹೀಗಾಗಿ ಯಾವತ್ತೂ ಕೂಡ ಅಪ್ಪಿತಪ್ಪಿಯೂ ಮನೆಯಲ್ಲಿ ದಕ್ಷಿಣ ದಿಕ್ಕಿನಲ್ಲಿ.